ಯಾಕ್ಲೆ ಆತನ ಕರ್ಕೊಂಡ್ ಬರ್ಲಿಲ್ಲ, ಹಂಗ ಒಬ್ಬಾಕೆ ಬಂದಲ್ಲ? ಇವ ಆತ ಯಾಕ ಊಟ ವಲ್ಲ ಅನ್ನಕತ್ತನ್ಬೆ? ಆದ್ರೆ ಮಕ್ಕದಾಗ ಅವ ಸುಸ್ತಿಲ್ಲ, ಬೇಜಾರಿಲ್ಲ, ಹಶುವಾಗೈತೆ ಅನ್ನಂಗಿಲ್ಲ, ಖುಷಿ ಖುಷಿ ಅಂತ ಅದನ, ಅಂದ್ರೆ ಊಟ ವಲ್ಲ ಅಂತಾನ. ಹೌದಾ? ಅಂತದೇನ್ ಹೊಟ್ಟೆ ಹುಕ್ಕೊಂಡತ್ತವ ಆತಗ? ರಾತ್ರಿನೂ ಉಂಡಿಲ್ಲ, ಮಧ್ಯಾಹ್ನ ಉಂಡಿಲ್ಲ, ಏನಿಲ್ಲ. ಏನಾರ ಅಲ್ಲಿ ಅಡವ್ಯಾಗ ಏ ಇದು ಆಕಳ ಕಾಯಕ್ ಹೋದಾಗ ಇವು ಪ್ಯಾರ್ಲಹಣ್ಣು ಹಣ್ಣು ಏನಾರ ಯಾವ ಸಿಕ್ಕಿದ್ದವು ತಿಂದಿರ್ತಾನ. ಮತ್ತೆ ಹೊಟ್ಟೆ ಹಸ್ತಿರ್ತೈತೆ, ಹೊಟ್ಟೆ ಕೇಳ್ಬೇಕಲ್ಲ, ಹೊಟ್ಟೆ ಚೂರು ಅಂದಿರ್ತೈತೆ, ಮತ್ತೆ ಏನಾರ ಗಿಡದಂತ ತಿಂದಿರ್ತಾನ, ಅದಕ್ಕೆ ಒಲ್ಲೆ ಅಂದಿರ್ತಾನ ಬಿಡು. ಬಾ, ನನಗೂ ಹೊಟ್ಟೆ ಹಸ್ತೈತೆ, ಬಾ ಊಟ ಮಾಡಿ ಮಕ್ಕೊಂಡ್ ಬಾ. ಹಂಗಂತೀಯ? ಅಲ್ಬೇವ, ಈಗಿಂದ ಇದ್ರಾಗೇನು ಹಣ್ಣು ಪಣ್ಣು ಗಿಡ ಇರ್ತಾವ ಎಲ್ಲಾರ? ಏ, ಜಾಲಿ ಮುಳ್ಕಂಟಿ ಒಂದ್ಬಿಟ್ರೆ ಎಲ್ಲೆಲ್ಲಿ ಇರ್ತಾವ ಗಿಡಗಳು, ಏನ್ ತಿಂದ ನಂಗಿದ್ರೆ? ಏ ಅಡ್ಬಿಟ್ಟಿ ಗುಡ್ಡದಾಗ ಇರ್ತಾವಲೆ, ಗುಡ್ಡ ನೋಡ್ತಿಲ್ಲ, ಸೀತಾಫಲಿಂದ ಗುಡ್ಡನ ಗುತ್ತಿಗೆ ಹಿಡ್ಕೊಂತಾರಿಲ್ಲ ಹಂಗ. ಆ, ಸೀತಾಫಲ ಹಣ್ಣಂತ ಈಗ ಇರಂಗಿಲ್ಲ ಬಿಡು, ಯಾವಾರ ಇರ್ತಾವ ಹಣ್ಣು ಪಣ್ಣು ಇದ್ದಾವು. ಇಲ್ಲ ಅಂದ್ರೆ ದಾರ್ಯಾ ಬರೋ ಮುಂದೆ ಯಾರ್ದಾರ ಹೊಲ್ದಾಗ ಶೇಂಗಾ ಅಲಸಂದಿ ಇಂಥವೇನಾರ ಇದ್ದೇ ಇರ್ತಾವಲ್ಲ, ಅಂಥವೇನು ತಿಂದು ತಿಂದಿರ್ಬೋದು. ಹ್ಮ್ ಹೌದು, ದಾರ್ಯಾಗ ಹೊಲ್ದದ್ದು ನಮ್ಮ ಹೊಲದ ಮ್ಯಾರಿ ಹಿಡ್ಕೊಂಡು ಆ ಕಡೆ ಹೊಲ್ದಾಗೆಲ್ಲ ಗ್ವಾಂಜಾಳ ಜಗ್ಗಿ ಹಾಕ್ಯಾರ ಬಹುಶಃ ಗ್ವಾಂಜಾಳ ಏನಾರು ತಿಂದಿರ್ಬೇಕು, ಅದಕ್ಕೆ ಹೊಟ್ಟೆ ಹಸ್ತಿಲ್ಲ. ಹೋಲ್ ಬಿಡು, ಬಾ ಉಣಂ ಬಾ.
ಹಾಂ, ಅವ್ವ ಹೆಂಗೋ ಹೊರಗೆ ಹೋಗ್ಯಾಳ, ಊಟ ಮಾಡಕ್ಕೆ ಹೋಗಿರ್ಬೇಕು ಅಜ್ಜಿ ಅವ್ವ ಇಬ್ಬರು. ನಾನು ನನಗೇನು ಬೇಕಾದು ಇದ್ರಾಗ ತೊಗೊಂಡು ಉಂಡು ಬಿಡ್ತೀನಿ. ಏನು ಉಣ್ಲಿ? ಮಧ್ಯಾಹ್ನ ಅನ್ನ ಸಾರು ಉಂಡಿನಿ, ಉಂಡಿ ತಿಂದೀನಿ, ಹೊಟ್ಟಿ ಅಷ್ಟು ಹಸ್ತಿಲ್ಲ. ಆದರೂ ಏನೋ ತಿನ್ಬೇಕು ಅನ್ಸಕತೈತಿ. ಏನು ತಿನ್ಲಿ? ಅವು ಒಂದು ಉಂಡಿ ಮತ್ತೆ ತಿನ್ಬೇಕು ಅನ್ಸಕತೈತಿ. ಅವು ಮಾಡ್ದಂಗೆ ಇತ್ತು ಸೇಮು. ನಿನ್ನೆಮ್ಮೆ ಉಂಡಿನ ಇದ್ರಾಗ ಡಬ್ರ್ಯಾಗ ತರ್ಸ್ಕೋತೀನಿ, ಉಂಡಿನ ತಿಂತೀನಿ. ಹ್ಞೂ, ಬೇಡ ಬೇಡ, ಖಾರದ್ದು ಏನಾರ ತಿನ್ಬೇಕು ಅನ್ಸತೈತಲ್ಲ, ಏನು ತಿನ್ನಲಿ? ಹಾಂ, ಬಜ್ಜಿ ತಿಂತೀನಿ. ಬಜ್ಜಿ ಎಷ್ಟು ದಿವಸ ಆಗೈತಿ ತಿಂದಿಲ್ಲ, ಬಜ್ಜಿ ತರ್ಸ್ಕೊಂಡು ತಿಂತೀನಿ. ಹ್ಞೂ, ಸೂಪರ್ ಅದಾವು.
ಯಾಕೆ ಬೇವ, ಏನಾತ್ ನಿನಗ? ಒಮ್ಮಿದ ಮಕ್ಳಿಗೆ ನಾಯಿ ಮೂಸ್ ನೋಡ್ತಾವಲ್ಲ ಹಂಗ ನೋಡಕತ್ತಿಯಲ್ಲ, ಯಾಕೆ ಬೇ? ಲೇ, ನಮ್ಮ ಮನ್ಯಾಗ ಏನಾರ ಬಜ್ಜಿ ಮಾಡಿವ ನಾವು? ಉಳ್ಳಾಗಡ್ಡಿ ಬಜ್ಜಿ ಮಾಡ್ತಾರಲ್ಲ ಅದು. ಆ ನೀರ ಹೇಳ್ದಿ ಬೇಸರಾಗೈತೆ ಸಾಕಾಗೈತೆ ಅನ್ನ ಸಾರು ಒಂದು ಬಡಿ ತಿನ್ ಮಕ್ಕೊಳ್ಳೋಣ ಅಂತ ಅದನ್ನ ಮಾಡೀನಿ. ನಾನು ಎಲ್ಲಿ ಉಳ್ಳಾಗಡ್ಡಿ ಬಜ್ಜಿ ಮಾಡೀನಿ? ಅಲ್ಲ, ನಿನಗೆ ಮೂಗ್ ಕೊಟ್ಟನೇ ಇಲ್ಲ ದೇವ್ರು. ಯಾಕೆ ಬೇ ಹಿಂಗೆ ಯಾಕೆ ಅನ್ನಕತ್ತಿ? ಅಲ್ಲಲ್ಲೇ ಎಲ್ಲಿ ಉಳ್ಳಾಗಡ್ಡಿ ಬಜ್ಜಿ ವಾಸನೆ ಬರಕತ್ತೈತಲ್ಲ ಗಮ್ ಅಂತಂದು. ಹಾ, ಉಳ್ಳಾಗಡ್ಡಿ ಬಜ್ಜಿ ವಾಸನೆನಾ? ಹಾ ಹಾ ಹೌದು ನೋಡ್ಬೆ, ಈಗ ನೀ ಹೇಳಿದ್ಮ್ಯಾಗ ಲಕ್ಷ್ಯ ಕೊಟ್ಟೆ. ಹೌದು ಹೌದು, ಹಾ ಬಾಯ ನೀರ ಬಂದು ಯಾರ್ದ ಮನ್ಯಾಗ ಉಳ್ಳಾಗಡ್ಡಿ ಬಜ್ಜಿ ಮಾಡಕತ್ತಾರ, ಎಂತ ಗಮ್ಮತ್ತು ವಾಸನೆ ಬರಕತ್ತೈತಿ. ಏ ಅಡ್ಬಿಟ್ಟಿ, ಯಾರ ಮನೆಗೆ ಇಟ್ಟೊತ್ನೆ ಮಾಡ್ತಾರ ರಾತ್ರಿ ಹೊತ್ನ್ಯಾಗ? ಅದು ಅವ್ರ ಮನೆ ಎಷ್ಟು ದೂರ ಅದಾವು, ನಮ್ಮ ಮನೆ ಎಷ್ಟು ದೂರ ಐತಿ, ಹೆಂಗ್ ವಾಸನೆ ಬರುತ್ತೆ? ಇಷ್ಟು ದಿವ್ಸ ಬರ್ಲಾರ್ದ ಇವತ್ತು ಬರುತ್ತೆ ವಾಸನೆ. ಈ ನಮ್ಮ ಮನ್ಯಾಗ ಬರಕತ್ತೈತೆ ಅನ್ಸಾತೈತಿ. ಏ ನಿನ್ನ ಮಗ ಏನಾರ ರೊಕ್ಕ ಪಕ್ಕ ಕಳುವು ಮಾಡಿ ಎಲ್ಲಾರ ಅಂಗಡಿಯಾಗ ಬಜ್ಜಿ ಬಜ್ಜಿ ತೊಗೊಂಬಂದು ತಿನ್ನಕತ್ತಾನ ಏನ್ ನೋಡು, ಅದಕ್ಕೆ ಆತ ಊಟವಲ್ಲ ಅನ್ನಕತ್ತಿದ್ದಂಗ ಅದನ್ನ. ಬಾ ಹೋಗಿ ನೋಡೋಣ ಯಾಕೆ ಬೇಕು. ಹಾ ಇದ್ರೂ ಇರ್ಬೋದು ಬೇವ, ಅದಕ್ಕೆ ಊಟವಲ್ಲ ಅಂದನತ. ನೋಡು ಎಷ್ಟು ಗಮ್ಮಂತ ವಾಸನೆ ಬರ್ತೈತಿ. ನಡಿ, ಆ ವಾಸನೆ ಯಾ ಕಡೆ ಬರುತ್ತೆ ಹಂಗ ಹಿಡ್ಕೊಂಡು ಹೋಗೋಣ ಅಂದ್ರ ಗೊತ್ತಾಗತ್ತೆ. ನಡಿ ಹೋಗೋಣ ನಡಿ.
ಯಾರ ಬರಾಕತ್ತಾರ ಅನ್ಸಕತೈತಿ, ಹೋಗಿ ಕೆಳಗಿಟ್ಬಿಡ್ತೀನಿ.
ಹಾ ಹಾ ಈ ಕಡೆ ಈ ಕಡೆ ಬರಕತ್ತೈತೆ ಬಾ ಇಲ್ಲಿ ಬಾ ಇಲ್ಲಿ. ಹಾ ಹೌದು ಬೇವ, ಹಾ ಇಲ್ಲ ಇಲ್ಲಿ ಇದರಿಂದ ಬರತೈತಿ. ಹೌದು ಹೌದು. ಹಾ
ಹ್ಞೂ, ಅವ್ವ ಅಜ್ಜಿ ಈ ಕಡೆ ಬರಾಕತ್ತಾರ ಅಂದ್ರೆ ಅವ್ರು ಬಂದು ನನ್ನ ನೋಡ್ತಾರ. ಈಗ ನಾನು ಮಕ್ಕೊಂಬಿಡ್ತೀನಿ, ಮಕ್ಕೊಂಡ್ರಗತ್ತೆ ನಾಟಕ ಮಾಡ್ತೀನಿ. ಇಲ್ಲ ಅಂದ್ರೆ ನಾನು ಏನೋ ತಿಂದಿನ ಅಂತ ಕೇಳ್ತಾರ, ಮಕ್ಕೋತೀನಿ.
ಹಾ ಆ ಲೇ, ಇದ ರೂಮ್ದಾಗ ಗಮ್ಮಂತ ಬರಕತೈತ್ಲೆ. ರೂಮ್ ಎಲ್ಲ ವಾಸನೆ ಹಿಡಿದ್ಬಿಟ್ಟೈತಿ, ಉಳ್ಳಾಗಡ್ಡಿ ಬಜ್ಜಿ ವಾಸನೆ. ಹಾ ಹಾ ಹೌದಲ್ವೇ, ರೂಮ್ ಎಲ್ಲ ಬರೀ ಒಳಗಡೆ ವಾಸನೆ ಹಿಡ್ದೈತಿ. ಹೆಂಗ ಇನ್ನ ಈಗ ಬಜ್ಜಿ ಕರ್ಗ್ ತೆಗೆದಿರ್ತಾರಲ್ಲ, ಗಮ್ಮಂತ ವಾಸನೆ ಹಂಗ ಬರಕತೈತಲ್ವೇ. ಏನಾರೈತೆ ತಿಂದ ನಾನು ಎಲ್ಲರ ಐತ ನೋಡ. ಉಡುಪಿ ಎಲ್ಲರ ಐತನ? ಇಲ್ಲಿ ಇಲ್ಲ, ಏನೋ ಇಲ್ಲ ಬಿಡು. ಇಲ್ಲಿ ಇಲ್ಲಿ ಏನೋ ಕಾಣವಲ್ತಪ್ಪ. ಯವ್ವ, ಇಲ್ಲಿ ಕುರ್ಚಿ, ಟೇಬಲ್ಲು, ಈ ಕಡೆ ಕಪಾಟು, ಇಲ್ಲೆಲ್ಲ ನೋಡಿದ್ನಿ, ಎಲ್ಲೂ ಇಲ್ಲ, ಏನೇನಿಲ್ಲ. ಅಲ್ಬೇ ಅಂಗಡ್ಯಾಗರ ಎಲ್ಲಾರ ಕೊಂಡು ತೊಗೊಂಬಂದ್ರ ಹಾಳೆರ ಇರ್ತತಿಲ್ಲ, ಹಾಳೆಲ್ಲ ಒಂದು ಏನಿಲ್ಲ. ಹೌದ್ಲೆ, ನಾನು ಎಲ್ಲ ಈ ಕಪಾಟ್ ಗಿಪಾಟ್ ಎಲ್ಲ ನೋಡಿದ್ನಿ, ಎಲ್ಲೂ ಇಲ್ಲ. ಆದ್ರೂ ವಾಸನೆ ಮಾತ್ರ ಇಲ್ಲೇ ಬರ್ತೈತಿ. ಏನಾರ ತಿಂದ್ಗಿನ್ ಬಿಡ್ಕೊಳಣ ಏನೈತೆ ಎಬಿಸ್ ಕೇಳ್ತೀನಿ ತಡಿ. ಏ ರಾಮು, ಏ ರಾಮು.
ಏನು ಅಜ್ಜಿ, ಎದಕ್ಕೆ ಎಬ್ಸಿದಿ?
ಅಲ್ಲೆಲ್ಲ ಪಾಡೆ, ಊಟ ಮಾಡಂದ್ರೆ ಒಲ್ಲೆ ಅಂತ ಮಕ್ಕೊಂಡಿದ್ದಿ. ಮತ್ತೆ ಏನು ಊಟ ಮಾಡಿದಿ, ಏನು ತಿಂದಿ? ಅಲ್ಲ, ಇಲ್ಲಿ ರೂಮ್ ಎಲ್ಲ ಒಂಥರ ಒಳಗಡೆ ಬಜ್ಜಿ ವಾಸನೆ ಬರಕತೈತಿ. ಏನಾರ ರೊಕ್ಕ ಪಕ್ಕ ಕಳುವು ಮಾಡಿ ಏನಾರ ಉಳ್ಳಾಗಡ್ಡಿ ಬಜ್ಜಿ ತರ್ಸ್ಕೊಂತೀನಿ ಏನ? ಹಂಗೇನಾರ ಇದ್ರೆ ಇಲ್ಲ, ನಾಳೆಗೆ ನಾಳೆಗೆ ಇರೋದು ಕಟ್ಟ ಮಾಡ್ಬಿಡ್ತೀನಿ. ಏನ್ ಕರೆ ಹೇಳ, ಇಲ್ಲ ಯಾಕೆ ಇಷ್ಟು ಒಳಗಡೆ ಬಜ್ಜಿ ವಾಸನೆ ಬರಕತೈತಿ? ರಾಮು, ರೊಕ್ಕ ಪಕ್ಕ ಏನಾರ ಕಳುವು ಮಾಡೋದು ಗೊತ್ತಾತಂದ್ರೆ ನಿಮ್ಮ ಅಪ್ಪಗೆ ಹೇಳಿ ಮತ್ತೆ ಇಲ್ಲೋಡ ಮೈಯನ್ ಚರ್ಮನ ಸುಲಿಸ್ಬಿಡ್ತೀನಿ. ಮತ್ತೆ ಇಂಥ ಹೊಸ ಮಟ್ಟಿ ಕೆಲಸ ಮಾಡಕತ್ತೀನ? ಏನ್ ಕರೆ ಹೇಳಿ, ಏನಾತಂತ?
ಏನ ಇಲ್ಲವ, ಉಳ್ಳಾಗಡ್ಡಿ ಬಜ್ಜಿದ ರೊಕ್ಕ ಎಲ್ಲಿ ತಗೊಂಡಿ ನಾನು? ಮುಂಜಾನೆಗ ಹೋಗಿದ್ದೆ, ಈಗ ಬಂದೀನಿ. ನಾ ಎಲ್ಲೂ ಒಳಗೂ ಬಂದಿಲ್ಲ, ಎಲ್ಲೂ ಬಂದಿಲ್ಲ. ನನ್ನ ರೊಕ್ಕ ಕಳುವು ಮಾಡಿಲ್ಲ, ನಂಗೆ ಗೊತ್ತಿಲ್ಲ, ನಾನು ಏನೂ ತಿಂದಿಲ್ಲ.
ಮತ್ತೆ ಈ ರೂಮ್ ಎಲ್ಲ ಒಳಗಡೆ ಬಜ್ಜಿ ವಾಸನೆ ಬರಕತೈತೆ.
ಆ ನಂಗೇನು ಗೊತ್ತಿಲ್ಲ, ನಾ ಮಕ್ಕೊಂಡಿನಿ, ನಂಗೆ ನಿದ್ದೆ ಬರತೈತಿ, ನಾ ಮಕ್ಕೊಂತೀನಿ.
ಬೇಯವ್ವ, ಇಡೀ ರೂಮ್ ಎಲ್ಲ ಹುಡ್ಕಿದ್ರೆ ಏನೂ ಇಲ್ಲ. ಆತ್ ನೋಡ್ರೆ ಫುಲ್ಲು ನಿದ್ದೆಯಾಗ ಮಕ್ಕೊಂಡ್ರಗತೆ ಅದಾನ. ಯಾಕೆ ಮಕ್ಕೊಲ್ಲ ಬಾ, ನಮಗ ಎಲ್ಲಿದ ಬರ್ತಿದ್ದಂಗೆ ಐತೆ, ನಮ್ಗೆ ಹಂಗೆ ಅನ್ಸೈತಿ. ನನ್ನ ಹೋಗನ್ನರಿ. ಹೌದಾ, ಇದ್ರು ಇರ್ಬೋದು, ನಡಿ ಹೋಗನ್ನರಿ.
ಏ ಅಜ್ಜಿಗೆ ಅಮ್ಮಗ ನಂದು ಡಬ್ರಿದು ಗೊತ್ತೇ ಆಗಲಿಲ್ಲ. ನನ್ನ ಡಬ್ರಿಯಾಗ ಬಜ್ಜಿ ತರ್ಸ್ಕೊಂಡು ಮಸ್ತ್ ತಿಂದ್ಬಿಟ್ಟಿನಿ. ಆ ಮಸ್ತಿತ್ತು. ಆ ನಿದ್ದೆ ಬರತೈತಿ, ಮಕ್ಕೋತೀನಿ. ಬಡಿಗೆ ಬಡಿಗೆ ನಾನು ಮಕ್ಕೊಂಡಿರ್ತೀನಿ.
ಹಾ ಚೆನ್ನಿ ಚೆನ್ನಿ, ಆ ಏನ್ ಬೇಯವ್ವ, ನಿದ್ದೆ ಜೋರೈತೆ, ಹ್ಞೂ ಮಕ್ಕೋಬಾರ್ದ? ಲೇ ಚೆನ್ನಿ, ನನಗೆ ಯಾಕ ಅಲ್ಲಿ ಮಕ್ಕೊಳಕ್ ಅಂಜಿಕ್ ಬರತೈತಿ ಒಬ್ಬೇಕಿಗೆ. ಹೆಂಗೋ ನಿನ್ ಗಂಡಿಲ್ಲಲ್ಲ, ಅದಕ್ಕೆ ಅಲ್ಲಿ ತನಕ ನಿನ್ ಕೋಣೆ ಮಕ್ಕೋತೀನಿ. ಆಮೇಲೆ ಆಮೇಲೆ ನಿನ್ ಗಂಡ ಬಂದ್ಮೇಲೆ ನನ್ನ ಕೋಣೆ ನಾ ಮಕ್ಕೋತೀನಿ. ಮಕ್ಕೊಳೆ ಅಲ್ಲೇ ಇಲ್ಲೇ. ಹೌದಾ, ಮಕ್ಕೋ. ಯಾರ ಯಾರಾದ್ರು ಬಡಕತ್ತಿರೋದು? ಯಾರ ಕೆಡ್ಬೇನ್ ಬರ್ಲಿ, ಯಾರ ಏನ್ ಕಂಡು ಬಿದ್ದಾರೆ ನೀವು? ಯಾರು ನೀವು? ಯಾವ ನನಗೂ ಬಡಿದ್ರ, ಯಾವ ನನಗೂ ಬಡಿದ್ರ ಬೇ. ಯಾರು ಇರ್ಬೇಕು ಬೇ? ನಿನ್ನೆನ ಹಂಗಿದ್ರ ಯಾರ ಬಡದಾರ ಬೇ ನಮಗ? ಆದ್ರೆ ಯಾರಿಲ್ಲ ಕೊನೆಗ, ಏನೂ ಇಲ್ಲ, ಮನುಷ್ಯರಿಲ್ಲ, ಒಂದ್ ಏನ್ ಸುಳು ಇಲ್ಲ, ಹುಳು ಪುಡಿ ಇಲ್ಲ, ಏನಿಲ್ಲ. ಹಂಗಿದ್ರ ಬಡದಾರ ಯಾರು ಬೇ ಯವ್ವ? ಏ ಅವ್ನ ನಿನ್ನ ಮಗ ಬಡ್ದಿರ್ಬೇಕ್ಲಿ, ಅವಂದ ಇದು ಕೆಲಸ ಬದ್ಮಾಸ. ಅವಂಗ ನಾವು ಬಡಿಯಕತ್ತಿಲ್ಲ, ಅದಕ್ಕೆ ಮಕ್ಕೊಂಡ ಬೇಕಂತ ಬಂದು ಬಡಿಗೆ ತಗೊಂಡು ಬಡದು ಓಡಕ್ಕಿದ್ದಂಗ ಅದಾನ ಅವನು. ಮೊದಲು ಮಾಡ್ತಂತೀರಿ ಅವನು. ಹಂಗಂತೀಯ ಬೇ ಯವ್ವ, ಚಿಲ್ಕ ಹಾಕಿ ಚಿಲ್ಕ ಹಾಕ್ದಂಗ ಐತಲ್ವೇ, ಅದ ಹೆಂಗ್ ಒಳಗೆ ಬರ್ತಾನ? ಏನ್ ಜಾದು ಮಂತ್ರ ಮಾಡ್ಕೊಂಡ್ ಬರಕಾಗತ್ತಾನ ಎಲ್ಲರ? ಹಂಗ ಹೆಂಗ್ ಬರ್ತಾನ್ಲೆ? ಅಲ್ಲ ಯವ್ವ, ಬರೋದಿಲ್ವೇ, ಏನ ಬೇರೆನ ಐತ್ವೇ, ಇದು ಬೇರೆನ ಐತೆ. ಇಲ್ಲ, ಒಂದು ಸಲ ಹೋಗತ್ತ ನೋಡ್ಕೊಂಡ್ ಬರಂಬ. ಯಾಕ ನನಗೆ ಅತ್ತನ ಮ್ಯಾಗ ಅನುಮಾನ. ಬಾ ಹೋಗಂಬ.
ನಡಿ, ಯಾಕೆ ಇದ್ರು ಇರ್ಬೋದು, ನಾವ್ ಯಾಕೆ ಅನ್ಕೋಬೇಕು, ನೋಡೇ ಬರೋಣ. ಹಂಗೇನಾರ ಆದ್ರೆ ಆತನ ಇವತ್ತ ತಲೆ ಹೊಡೆಸಾಯ್ತೀನಿ ಆತನ. ಏ ಇದು ಮಕ್ಕೊಂಡನಲ್ಲೇ ಯವ್ವ, ನಾ ಹೇಳಿದ್ನಲ್ಲ ಅದ್ ಮಕ್ಕೊಂಡ ಆತ ಹೆಂಗ್ ಬಾಗ್ಲ ಚಿಲ್ಕ ಹಾಕಿ ತಕೊಂಬಂದು ಬಡಿಯೋದು ಅದ್ ಮಾಡ್ತಾ ಇದ್ದೆ. ನನಗೆ ಯಾಕೆ ಬೇರೆ ಏನ ನನಗೇನೋ ಅನುಮಾನ, ಯಾರ ಏನ ಬಂದು ಕಳ್ಕತ್ರ ಅಥವಾ ಇವ್ರವ್ವ ಸತ್ತಿದ್ದಲ್ಲ ಆಕಿನಾರ ಬಂದು ಬಡಿಯಕತ್ತಳ ಏನ, ನಾವು ಅಕ್ಕಿ ಮಗ ಕಾಟ ಕೊಡೋದು ಸಲುವಾಗಿ. ಯವ್ವ ಏನ ಬೇರೆನೇ ಐತ್ ಬೇ ಬೇರೆನೇ ಐತಿ ಇದು. ಏನ ಇವ್ರವ್ ಬಂದು ಬಡ್ದಿರ್ಬೋದಂತೀಯ? ಹಂಗ ಇದ್ರು ಇರ್ಬೋದು. ಹಂಗಾದ್ರೆ ಅದಕ್ಕೊಂದು ಬೇರೆನ ಮಾಡ್ತೀನಿ ತಡಿ ವ್ಯವಸ್ಥೆ. ಆ ಇದಕ್ಕೊಂದು ವ್ಯವಸ್ಥೆ ಮಾಡಕತ್ತೀನಿ ಅಂದಮೇಲೆ ಆ ಕಣ್ಣಿಗೆ ಕಾಣಲಾರ್ದು ಕೈ ಸಿಗ್ಲಾರ್ದು ಅದಕ್ಕೆ ಮಾಡೋದೇನು ದೊಡ್ಡ ಆಗತ್ತೆ, ಮಾಡ್ತೀನಿ ತಡಿ. ನಾಳೆ ಮುಂಜಾನೆ ನಾನು ಮತ್ತೆ ಗುಡಿಗೆ ಹೋಗಿ ಬಂದೋಬಸ್ತ್ ಕಾವು ಕಟ್ ಮಾಡಿಸ್ಬಿಡ್ತೀನಿ ಮನೆಗೆ. ಬರ್ಲಿ ಹೆಂಗೆ ಬರ್ತಾವಳ ನೋಡ್ತೀನಿ. ಹೌದಾ ಯವ್ವ, ಮೊದಲು ಅದನ್ನ ಮಾಡ್ಬೇವು, ಇಲ್ಲಾಂದ್ರೆ ನಮ್ಮನ್ನ ಹೊಡೆದೊಡೆದು ದಿನ ರಾತ್ರಿ ಸಾಯಿಸೇ ಬಿಡ್ತಾಳಕ್ಕೆ ಅವರು. ಬಾ ಈಗ ಬೆಳತನಕ ಜಾಗರಣೆ ಮಾಡೋಣ, ಮುಂಜಾನೆ ಜಲ್ದಿ ಮೊದಲು ಹೆಂಗಾರ ಮಾಡಿ ಹೋಗಿ ಮಾಡಿಸ್, ಆಮೇಲೆ ಮುಂದೆ ವಿಚಾರ ಮಾಡೋಣ.